ಮೂರು ಕೆ ಜಿ ಅಳತೆನಲ್ಲಿ ಸಾಂಪ್ರದಾಯಿಕ ವಿಧಾನದಲ್ಲಿ ತಂಬಿಟ್ಟನ್ನು ಹೇಗೆ ಮಾಡ್ಬೋದಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬ ಹತ್ತಿರ ಬರ್ತಿರೋದ್ರಿಂದ ಎಲ್ಲರೂ ಮನೇಲಿ ಇವಾಗ ತಂಬಿಟ್ಟನ್ನು ಮಾಡ್ತಾ ಇರ್ತೀರ. ಈ ರೀತಿ ಮಾಡ್ಕೊಂಡು ನೋಡಿ, ತುಂಬ ಸುಲಭವಾದ ವಿಧಾನದಲ್ಲಿ ನೀವು ತಂಬಿಟ್ಟನ್ನು ಮಾಡ್ಬೋದು. ಅದು ಮೂರು ಕೆ ಜಿ ಅಳತೆನಲ್ಲಿ. ಬನ್ನಿ ಹಾಗಾದರೆ ಈ ತಂಬಿಟ್ಟನ್ನು ಹೇಗೆ ಮಾಡೋದಂತ ನೋಡೋಣ. ನಾನು ಇಲ್ಲಿ ಗೋಧಿನ ಬಳಸ್ತಾ ಇದ್ದೀನಿ, ಅಕ್ಕಿ ಬಳಸ್ತಾ ಇಲ್ಲ. ಅಕ್ಕಿ ಬಳಸಿದ್ರೆ ತಂಬಿಟ್ಟು ಸ್ವಲ್ಪ ಗಟ್ಟಿಯಾಗತ್ತೆ. ಗೋಧಿ ಆರೋಗ್ಯಕರವಾಗಿರೋದ್ರಿಂದ ಗೋಧಿನೇ ಹಾಕಿ ಬಳಸ್ತಾ ಇದ್ದೀನಿ. ನಾನು ಇಲ್ಲಿ ಎರಡು ಗ್ಲಾಸ್ ಗೋಧಿ ತೊಗೊಂಡಿದ್ದೀನಿ, ಹುರ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ಗೋಧಿನ ಎರಡು ಸಲ ಹುರ್ಕೊಂಡಿದ್ದೀನಿ, ಅಂದರೆ ಒಂದು ಕೆ ಜಿ ನಾನು ಗೋಧಿ ತೊಗೊಂಡಿದ್ದೀನಿ. ಅದನ್ನು ಎರಡು ಸಲ ಎರಡೆರಡೇ ಗ್ಲಾಸ್ ಹಾಕ್ಕೊಂಡು ಸಣ್ಣ ಊರಿನಲ್ಲಿ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಹರಳಬೇಕು, ಆ ರೀತಿ ಆಗೋವರೆಗೆ ಗೋಧಿನ ಹುರ್ಕೊಳ್ಬೇಕಾಗತ್ತೆ. ಅದು ಹುರಿದು ತಣ್ಣಗಾಗಬೇಕು. ನೋಡಿ, ಒಂದು ಕೆ ಜಿಯಷ್ಟು ಗೋಧಿನ ನಾನು ಎರಡು ಸಲ ಎರಡೆರಡು ಗ್ಲಾಸ್ ಹಾಕ್ಕೊಂಡು ಸಣ್ಣ ಊರಿನಲ್ಲಿ ನೀಟಾಗಿ ಹರಳೋ ಹಾಗೆ ಹುರ್ಕೊಂಡಿದ್ದೀನಿ. ಇದು ಸಂಪೂರ್ಣವಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಮಿಲ್ಲಲ್ಲಿ ಇದನ್ನು ಮಿಲ್ ಮಾಡಿಸ್ಕೊಳ್ಬೇಕು. ಮಿಕ್ಸಿನಲ್ಲಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಇದು ಒಂದು ಕೆ ಜಿ ಗೋಧಿ ಇರೋದ್ರಿಂದ ಹುರಿದು ತಣ್ಣಗಾದ್ಮೇಲೆ ಮಿಲ್ ಮಾಡಿಸಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಕೆ ಜಿ ಗೋಧಿಗೆ ಮೂರು ಗ್ಲಾಸಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜನೂ ಅಷ್ಟೇ ಹದವಾಗಿ ಸಣ್ಣ ಊರಿನಲ್ಲಿ ಹುರ್ಕೊಳ್ಬೇಕಾಗತ್ತೆ. ಹೆಚ್ಚು ಕಮ್ಮಿ ಒಂದು ಕೆ ಜಿಯಷ್ಟು ಒಂದು ಕೆ ಜಿಯಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಒಂದು ಕೆ ಜಿ ಗೋಧಿಗೆ ನೀವು ಒಂದು ಕೆ ಜಿಯಷ್ಟು ಕಡಲೆ ಬೀಜ ತೊಗೊಂಡ್ರೆ ರುಚಿಯಾಗಿ ತಂಬಿಟ್ಟನ್ನು ಮಾಡ್ಕೊಳ್ಬೋದು. ಪೂರ್ತಿಯಾಗಿ ನಾನು ಹುರ್ಕೊಂಡಿದ್ದೀನಿ. ನೋಡಿ, ಸಣ್ಣ ಊರಿನಲ್ಲಿ ತುಂಬ ಕಪ್ಪಗೆ ಹಾಕಬಾರ್ದು, ಹದವಾಗಿ ಹುರಿಬೇಕು. ಪೂರ್ತಿ ಒಂದೇ ಸಲ ಹಾಕ್ಕೊಂಡು ಹುರಿತಿದ್ದೀನಿ. ನೀವು ಕಷ್ಟ ಆದರೆ ಎರಡು ಸಲ ಬೇಕಿದ್ದರೂ ಹಾಕ್ಕೊಂಡು ಹುರಿಬೋದು. ನೋಡಿ, ಈ ರೀತಿ ಹುರಿದು ತಣ್ಣಗಾಗಬೇಕು. ತಣ್ಣಗಾದಮೇಲೆ ಸಿಪ್ಪೆನ ತೆಗಿಬೇಕಾಗತ್ತೆ. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳನ್ನು ಮಾಡಬೇಕಾದ್ರೆ ಈ ರೀತಿ ಸಿಪ್ಪೆ ತೆಗೆದು ಮಾಡ್ತೀವಲ್ವ, ಆ ರೀತಿ ಶೇಂಗಾ ಬೀಜನ ಹುರಿದು ಸಿಪ್ಪೆ ತೆಗೆದು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಕಡಲೆನೂ ಅಷ್ಟೇ ಒಂದು ಕೆ ಜಿ ತೊಗೊಂಡಿದ್ದೀನಿ. ಒಂದು ಕೆ ಜಿ ಗೋಧಿಗೆ ಒಂದು ಕೆ ಜಿಯಷ್ಟು ಶೇಂಗಾ ಬೀಜ, ಒಂದು ಕೆ ಜಿಯಷ್ಟು ಕಡಲೆನೇ ತೊಗೊಳ್ಬೇಕಾಗತ್ತೆ. ನೀವು ಗೋಧಿ ಜೊತೆ ಬೇಕಾದರೂ ಕಡಲೆನ ಮಿಲ್ಲಲ್ಲಿ ಒಂದು ಕೆ ಜಿ ಗೋಧಿ ಒಂದು ಕೆ ಜಿ ಕಡಲೆನ ಮಿಲ್ ಮಾಡಿಸ್ಕೊಂಬರ್ಬೋದು. ಮಿಲ್ ಮಾಡಿಸ್ಕೊಳ್ಳೋದು ಕಷ್ಟ ಅನಿಸಿದ್ರೆ ನೀವು ಮಿಕ್ಸಿನಲ್ಲೇ ಪುಡಿ ಮಾಡ್ಕೊಳ್ಬೋದು. ಗೋಧಿನ ಮಾತ್ರ ಮಿಲ್ ಮಾಡಿಸ್ಕೊಂಡು ಕಡಲೆನ ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಳ್ಳಿ. ಸ್ವಲ್ಪ ಸೋಂಪ ಕಾಳು ಹಾಕ್ಕೊಂಡಿದ್ದೀನಿ, ಒಂದು ಎರಡು ಸ್ಪೂನ್ ಸೋಂಪ ಕಾಳು, ಒಂದು ಐದು ಏಲಕ್ಕಿನ ಸುಲಿದು ಒಂದು ಕೆ ಜಿ ಕಡಲೆನ ಪೂರ್ತಿಯಾಗಿ ಈ ಥರ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಈ ರೀತಿ ಮಿಕ್ಸಿನಲ್ಲಿ ಪದೇ ಪದೇ ಮಿಕ್ಸಿ ಮಾಡೋದು ಕಷ್ಟ ಅನಿಸಿದ್ರೆ ಗೋಧಿ ಜೊತೆ ಒಂದು ಕೆ ಜಿ ಕಡಲೆನ ಮಿಲ್ ಮಾಡಿಸಿ ಇಟ್ಕೊಳ್ಬೋದು. ಒಂದೂವರೆ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ತಂಬಿಟ್ಟಿಗೆ ಬೇರೆ ಸಿಹಿಗಿಂತ ಸ್ವಲ್ಪ ಸಿಹಿ ಜಾಸ್ತಿ ಇರಬೇಕು.
ಹಾಗಾಗಿ ನಾನು ಒಂದೂವರೆ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ಹಾಗೆ ಕರಗಿಸ್ಕೊಂಡಿದ್ದೀನಿ. ಒಂದೇಳೆ ಪಾಕ ಏನು ಬರೋದು ಬೇಡ, ಜಸ್ಟ್ ಅದು ಕರಗಿ ಚೆನ್ನಾಗಿ ಕುದ್ದಿ ಸ್ಟವ್ ಆಫ್ ಮಾಡಿಕೊಂಡ್ರೆ ಸಾಕು. ನೋಡಿ, ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದೆ. ಇದು ಬಿಸಿ ಇದ್ದಾಗಲೇ ಮಾಡ್ಕೊಳ್ಬೇಕು. ನೀವೇನಾದರೂ ತಂಬಿಟ್ಟು ಮಾಡಬೇಕಾದ್ರೆ ಇದು ತಣ್ಣಗಾದರೆ ಮತ್ತೆ ಬಿಸಿ ಮಾಡಿಕೊಂಡು ನೀವು ತಂಬಿಟ್ಟು ಉಂಡೆನ ಕಟ್ಕೊಳ್ಬೇಕಾಗತ್ತೆ. ನೋಡಿ, ಒಂದು ಕೆ ಜಿ ಕಡಲೆಗೆ ಒಂದು ಕೆ ಜಿಯಷ್ಟು ಗೋಧಿನ ಹುರಿದು ಮಿಲ್ ಮಾಡಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಜೊತೆಗೆ ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೊಳ್ತಿದ್ದೀನಿ. ಎಳ್ಳನ್ನು ಹಾಕಿದ್ಮೇಲೆ ಒಂದು ಸಲ ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಎಳ್ಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಕೈಯಲ್ಲಾಗ್ಬೋದು, ಸ್ಪೂನಲ್ಲಾಗ್ಬೋದು. ಈ ರೀತಿ ಹಿಟ್ಟನ್ನ ಒಂದು ಕಡೆ ರೆಡಿ ಮಾಡಿ ಇಟ್ಕೊಳ್ಬೇಕು. ಇನ್ನೊಂದು ಕಡೆ ಒಂದು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ದಪ್ಪ ಸೈಜ್ ಒಂದು ಕೊಬ್ಬರಿನ ಈ ರೀತಿ ತುರಿದು ಮಿಕ್ಸಿಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ದಪ್ಪವಾಗಿ ಪುಡಿ ಮಾಡಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಇನ್ನೊಂದು ಕಡೆ ಕಡಲೆ ಬೀಜನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಕೊಬ್ಬರಿ ತುರಿ ಕಡಲೆ ಬೀಜ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿರೋದು. ಅದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಎಳ್ಳನ್ನು ಮಿಕ್ಸ್ ಮಾಡಿಕೊಂಡು ಒಂದು ಕಡೆ ಹಿಟ್ಟು ಅಂದರೆ ಕಡಲೆ ಹಿಟ್ಟು, ಗೋಧಿ ಹಿಟ್ಟನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಎಳ್ಳು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇನ್ನೊಂದು ಕಡೆ ಬೆಲ್ಲದ ಪಾಕನ ಚೆನ್ನಾಗಿ ಬಿಸಿ ಮಾಡಿಕೊಂಡು ನಾನಿನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದು ತಣ್ಣಗಾಗಕ್ಕೆ ಬಿಡಬಾರ್ದು. ಇನ್ನೊಂದು ಕಡೆ ಕಡಲೆ, ಕಡಲೆ ಬೀಜ, ಬಿಳಿ ಎಳ್ಳು, ಕೊಬ್ಬರಿನ ಒಂದು ಕಡೆ ಇಟ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿರೋದನ್ನು ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಪಾಕನ ಹಾಕ್ಕೊಳ್ಬೇಕು. ಇಲ್ಲಿ ಹಿಟ್ಟನ್ನು ಮೊದಲು ಹಾಕ್ಕೊಳ್ಬಾರ್ದು. ಕಡಲೆ, ಕಡಲೆ ಬೀಜ, ಎಳ್ಳನ್ನು ಹಾಕ್ಕೊಂಡು ಎಷ್ಟು ಬೇಕಾಗುತ್ತೆ ಅಷ್ಟು ಅಂದಾಜಿಗೆ ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದು ಎರಡು ಸ್ಪೂನ್ ಪಾಕನ ಫಸ್ಟ್ ಹಾಕ್ಕೊಂಡು ನೋಡಿಕೊಂಡು ಮತ್ತೆ ಬೇಕಾದರೆ ಸೇರಿಸ್ಕೊಳ್ತಿದ್ದೀನಿ. ನೀವು ಮೊದಲೇ ಹಿಟ್ಟನ್ನು ತೊಗೊಂಡ್ರೆ ಕಡಲೆ, ಕಡಲೆ ಬೀಜ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಬಿಸಿ ಪಾಕನ ಈ ಥರ ಕಡಲೆ, ಕಡಲೆ ಬೀಜ, ಎಳ್ಳಿಗೆ ಮಿಕ್ಸ್ ಮಾಡಿಕೊಂಡು ನಂತರ ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಪುಡಿ ಮಾಡಿರ್ತೀವಲ್ವ, ಅದನ್ನು ಎರಡು ಸ್ಪೂನ್ ತೊಗೊಂಡು ಸ್ಪೂನಲ್ಲಿ ಚೆನ್ನಾಗಿ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಪಾಕ ಬಿಸಿ ಇರೋದ್ರಿಂದ ಡೈರೆಕ್ಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಪಾಕ ಸ್ವಲ್ಪ ತಣ್ಣಗಾದಮೇಲೆ ಮುಟ್ಟು ನೋಡಿ ನಂತರ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಸ್ಪೂನಷ್ಟು ಕೊಬ್ಬರಿ ತುರಿನ ಹಾಕ್ಕೊಳ್ತಿದ್ದೀನಿ. ಪಾಕ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅನ್ನಿಸ್ತು, ಮತ್ತೊಂದು ಸ್ಪೂನ್ ಪಾಕ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಸ್ವಲ್ಪ ಕಾಳುಗಳನ್ನ ಜಾಸ್ತಿ ಹಾಕ್ಕೊಂಡ್ರೆ ತಂಬಿಟ್ಟು ರುಚಿಯಾಗುತ್ತೆ. ಹದವಾಗಿ ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮಾಡಬೇಕಾಗತ್ತೆ. ಕಡಲೆ ಮತ್ತು ಗೋಧಿನ ಪುಡಿ ಮಾಡಿ ಇಟ್ಕೊಂಡಿರೋದು ಒಂದು ಕಡೆ ಇಟ್ಕೊಳ್ಬೇಕು. ಕಡಲೆ, ಕಡಲೆ ಬೀಜ, ಎಳ್ಳನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಕಡೆ ಇಟ್ಕೊಂಡಿರಬೇಕು. ಕೊಬ್ಬರಿ ತುರಿನ ಒಂದು ಕಡೆ ತುರಿದು ಒಂದು ಬಟ್ಲಲ್ಲಿ ಇಟ್ಕೊಂಡು ಪಾಕನ ಬಿಸಿಯಾಗೇ ಇರಬೇಕು. ಅದನ್ನಾದರೂ ನೀವು ಕಟ್ಟಬೇಕಾದ್ರೆ ಇಲ್ಲಿ ಮೂರು ಕೆ ಜಿ ಅಳತೆನಲ್ಲೇ ಮಾಡ್ತಿರೋದ್ರಿಂದ ನಾನು ಮಧ್ಯೆ ಒಂದು ಎರಡು ಸಲ ಬಿಸಿ ಮಾಡ್ಕೊಂಡಿದ್ದೀನಿ. ಪಾಕ ತಣ್ಣಗಾದಂಗೆ ನೀವು ಮತ್ತೊಂದು ಸ್ವಲ್ಪ ಬಿಸಿ ಮಾಡಿಕೊಂಡು ತೊಗೊಳ್ಬೇಕಾಗುತ್ತೆ. ಒಂದೇ ಸಲ ಹಿಟ್ಟಿಗೆ ಮತ್ತು ಬೇಳೆಗಳಿಗೆ ಪಾಕನ ಮಿಕ್ಸ್ ಮಾಡ್ಕೊಳ್ಬಾರ್ದು. ಈ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಟ್ಕೊಳ್ಬೇಕು. ಗಟ್ಟಿ ಪಾಕ ಬೇಗ ಗಟ್ಟಿಯಾಗಿ ಆಗ್ಬಿಡುತ್ತೆ.
ಬೇಗ ಕಟ್ಟೋದಕ್ಕಾಗಲ್ಲ. ತುಂಬ ಜನ ಒಂದೇ ಸಲ ಕೂತ್ಕೊಂಡು ಕಟ್ಟಬೇಕಾದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೀವು ಬೇಕಿದ್ರೆ ಹಾಕಿ ತೊಗೊಳ್ಬೋದು. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಉಂಡೆಗಳನ್ನ ಕಟ್ಕೊಳ್ಬೋದು. ನೋಡಿದ್ರಲ್ವ ಎಷ್ಟು ಸುಲಭವಾಗಿ ನಾನು ಮೂರು ಕೆ ಜಿ ಅಳತೆನಲ್ಲಿ ನೀವು ತಂಬಿಟ್ಟನ್ನು ಮಾಡ್ಕೊಳ್ಬೋದು ಅಂತ ತೋರಿಸಿದ್ದೀನಿ. ಹೊಸದಾಗಿ ತಂಬಿಟ್ಟನ್ನು ಮಾಡ್ಕೊಳ್ಳೋರು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಕಟ್ಕೊಂಡು ಮತ್ತೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಪಾಕನ ಹಾಕ್ಕೊಂಡು ಕಟ್ಕೊಳ್ಳಿ. ಒಟ್ಟು ಹಿಟ್ಟಿಗೆ ಒಂದೇ ಸಲ ಪಾಕನ ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.